ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ವಿಜೃಂಭಣೆಯಿಂದ ಜರುಗಿದ ಸಂವಿಧಾನದ ಅರಿವಿನ ಯಾನ ಕಾರ್ಯಕ್ರಮ. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನ ಅರಿವಿನ ಯಾನ ಕಾರ್ಯಕ್ರಮವನ್ನ ಭಾರತೀಯ ಬೌದ್ಧ ಮಹಾಸಭಾ ಹಾಗೂ ದಮ್ಮ ಮಹಿಳಾ ಪರಿಷತ್ ಯಾದಗಿರಿ ಜಿಲ್ಲೆ ವತಿಯಿಂದ ಅಕ್ಷರದಾತೆ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ನೂರ ಇಪ್ಪತ್ತೇಳನೇ ಪುಣ್ಯಸ್ಮರಣೆಯಲ್ಲಿ ಮಹಿಳಾ ಸಮಾವೇಶವನ್ನ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಮೊದಲಿಗೆ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ವೇದಿಕೆವರೆಗೆ ಬೌದ್ಧ ಭಿಕ್ಷುಣಿ ಸಂಘದವರು ಹೂಗಳನ್ನ ದಾರಿಯುದ್ದಕ್ಕೂ ತ್ರಿಶರಣರ ಘೋಷಣೆಗಳನ್ನ ಕೂಗುತ್ತಾ ನೀಲಿ ಮತ್ತು ಪಂಚಶೀಲ ಧ್ವಜಗಳೊಂದಿಗೆ ಮೆರವಣಿಗೆಯನ್ನ ನಡೆಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ದಮ್ಹಾನಂದ ಬಂತೇಜಿ ತೇರೋ, ಪೂಜ್ಯ ಸಮನ ಆಯೇಜಿ ತೇರಿ, ಪೂಜ್ಯ ಸಂಗಮಿತ್ರಿ, ಪೂಜ್ಯ ದಮ್ಮಧೀನ ಅಕ್ಕುಣಿ, ಪೂಜ್ಯ ಅಚ್ಚಸ್ಕತಿ ಮಾತೆ ಸನ್ನತಿ ಮತ್ತು ಪೂಜ್ಯ ಸಂಗಜ್ಯೋತಿ ಬಂತೇಜಿ ವಹಿಸಿಕೊಂಡಿದ್ರು. ಪ್ರಾಸ್ತಾವಿಕವಾಗಿ ನುಡಿಗಳನ್ನ ಕೂಡ ನುಡಿದ್ರು. ವರದಿ Rachappa S Kumbar, news twenty six Kannada, Surapura.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.